ವಿಶ್ವವಿಖ್ಯಾತ ನಾಡಹಬ್ಬ Dasara ಮಹೋತ್ಸವದ ಗಜಪಡೆಗಳು ಕಾಡಿನಿಂದ ನಾಡಿಗೆ ಸುರಕ್ಷಿತವಾಗಿ ತಲುಪಿವೆ. ಮೈಸೂರಿನ ಅಶೋಕಪುರಂನಲ್ಲಿರುವಂತಹ ಅರಣ್ಯ ಭವನದಲ್ಲಿ ರಿಲ್ಯಾಕ್ಸ್ ಮೂಡ್ನಲ್ಲಿವೆ. ನಾವೀಗ ಮೈಸೂರಿನ ಅರಣ್ಯ ಭವನದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಅಭಿಮನ್ಯು ನೇತೃತ್ವದಲ್ಲಿ ನಿನ್ನೆ ವೀರನ ಹೊಸಳ್ಳಿ ಕಾಡಿನಿಂದ ನಾಡಿಗೆ ಆಗಮಿಸಿದಂತಹ ಎಲ್ಲ ಒಂಬತ್ತು ಆನೆಗಳು, ಅಂದರೆ ಮೊದಲನೇ ತಂಡದಲ್ಲಿ ಒಂಬತ್ತು ಆನೆಗಳೇನು ಬಂದಿದ್ದು, ಅವುಗಳಿಗೆ ಅಶೋಕಪುರಂನಲ್ಲಿ ತಾತ್ಕಾಲಿಕವಾದಂತಹ ವಾಸ್ತವ್ಯಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇವತ್ತು ಬೆಳಿಗ್ಗೆ ಎಲ್ಲ ಆನೆಗಳಿಗೂ ಸಹ ಸ್ನಾನವನ್ನು ಮಾಡಿಸುವಂಥದ್ದು. ಅಂದರೆ ಸಾಮಾನ್ಯವಾಗಿ ಕಾಡಿನಲ್ಲಿದ್ದರೆ ಅಲ್ಲಿ ನೀರಿನ ಹೊಂಡ ಇರ್ತದೆ, ಕೆರೆ ಇರ್ತದೆ, ಅಲ್ಲಿ ಸ್ನಾನ ಆಗ್ತದೆ. ಆದರೆ ನಗರಕ್ಕೆ ಆಗಮಿಸಿದಂತಹ ಗಜಪಡೆಗಳಿಗೆ ನೀರಿನ ಪೈಪ್ನ ಮುಖಾಂತರವಾಗಿ ಮಜ್ಜನ ಮಾಡಿಸುವಂಥ ಕೆಲಸವನ್ನು ಮಾವುತರು, ಕಾವಾಡಿಗಳು ಸಹ ಮಾಡ್ತಾ ಇದ್ದಾರೆ. ಏನು ಮೊದಲ ಹಂತದಲ್ಲಿ ಅಭಿಮನ್ಯು ನೇತೃತ್ವದಲ್ಲಿ ಒಂಬತ್ತು ಆನೆಗಳು ಈಗಾಗಲೇ ಮೈಸೂರು ನಗರಕ್ಕೆ ಆಗಮಿಸಿದವೆ. ನಿನ್ನೆ Gajapayana ದ ಮುಖಾಂತರ ಲಾರಿಯಲ್ಲಿ ಈ ಎಲ್ಲ ಆನೆಗಳು ಸಹ ಮೈಸೂರು ನಗರಕ್ಕೆ ಆಗಮಿಸಿದ್ವು. ಕಾಡಿನಲ್ಲಿದ್ದಂಥ ಆನೆಗಳು ನಗರದ ವಾತಾವರಣಕ್ಕೆ ಹೊಂದಿಕೊಳ್ಳಬೇಕು ಅಂತೇಳಿ ಅಶೋಕಪುರಂನಲ್ಲಿರುವಂಥ ಅರಣ್ಯ ಭವನ ಹಚ್ಚ ಹಸಿರಿನಿಂದ ಕೂಡಿದೆ. ಒಂದು ರೀತಿ ಕಾಡಿನ ವಾತಾವರಣವೇ ಇರೋದ್ರಿಂದ
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ double nine five double three two three one nine six.
ಮೊದಲು ಇಲ್ಲಿ ಅಶೋಕಪುರಂನ ಈ ಒಂದು ಸ್ಥಳಕ್ಕೆ ಕರ್ಕೊಂಡು ಬರ್ತಾರೆ. ಈಗ ನೀವು ನೋಡ್ತಾ ಇರುವಂಥದ್ದು ಏಕಲವ್ಯ ಆನೆ. ಇದೇ ಮೊದಲ ಬಾರಿಗೆ ಕಾಡಿನಿಂದ ನಾಡಿಗೆ ಈ ಒಂದು ಏಕಲವ್ಯ ಆನೆ ಬಂದಿದೆ. ಅರ್ಜುನನ ಸ್ಥಾನವನ್ನು ತುಂಬಬಲ್ಲಂತಹ ಸಾಮರ್ಥ್ಯವನ್ನು ಇದು ಹೊಂದಿದೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಹೀಗಾಗಿ ಏಕಲವ್ಯನಿಗೆ ಒಂದು ವಿಶೇಷವಾದಂತಹ ವ್ಯವಸ್ಥೆಯನ್ನ ಇಲ್ಲಿ ಮಾಡಲಾಗಿದೆ. ಯಾಕಂದ್ರೆ ಮೊದಲ ಬಾರಿಗೆ ಆತ ಕಾಡಿನಿಂದ ನಾಡಿಗೆ ಬಂದಿದ್ದಾನೆ. ಮತ್ತೊಂದು ಭಾಗದಲ್ಲಿ ನೋಡ್ತಾ ಇರುವಂಥದ್ದು ಈ ಬಾರಿ ಏನು ದಸರೆಯ ಒಂದು ನೇತೃತ್ವವನ್ನ ಮತ್ತೆ ವಹಿಸಿಕೊಂಡಿರುವಂತಹ ಅಭಿಮನ್ಯು ಆನೆಯನ್ನ. ಅಭಿಮನ್ಯು ಎಲ್ಲರಿಗೂ ಮಂಚೂಣಿಯಲ್ಲಿರ್ತಾನೆ. ಯಾಕಂದ್ರೆ ಆತನ ಅನುಭವ ಮತ್ತೆ ಆತನ ಸ್ವಭಾವ ಎಲ್ಲ ಆನೆಗಳಿಗೂ ಒಂದು ರೀತಿಯಾದಂತಹ ಮಾದರಿಯಾಗಿರ್ತದೆ. ಹೀಗಾಗಿ ಅಭಿಮನ್ಯು ಆನೆ ಸಹ ರಿಲ್ಯಾಕ್ಸ್ ಮೂಡ್ನಲ್ಲೇ ಇದೆ. ಇವತ್ತು ಏನು ಎಲ್ಲ ಆನೆಗಳು ಅರಣ್ಯ ಭವನದಲ್ಲೇ ಇರ್ತವೆ. ಇದಾದ ನಂತರ ನಾಳೆ ಬೆಳಗ್ಗೆ ಅರಣ್ಯ ಭವನದಲ್ಲಿ ಗಜಪೂಜೆಯನ್ನು ಮಾಡಲಾಗ್ತದೆ. ಗಜಪೂಜೆಯ ನಂತರ ಅರಣ್ಯ ಭವನದಿಂದ ಅರಮನೆಯವರೆಗೂ ಕಾಲ್ನಡಿಗೆ ಮುಖಾಂತರವಾಗಿ ಮೆರವಣಿಗೆಯಲ್ಲಿ ಎಲ್ಲ ಒಂಬತ್ತು ಆನೆಗಳು ಸಹ ಸಾಗ್ತವೆ. ಅದಾದ ನಂತರ ಮೈಸೂರು ಅರಮನೆಯ ಮುಖ್ಯ ದ್ವಾರ ಏನು ಜಯಮಾರ್ತಾಂಡ ದ್ವಾರ ಇದೆ, ಅಲ್ಲಿ ಎಲ್ಲ Dasara ಆನೆಗಳಿಗೂ ಸಹ ಗಜಪೂಜೆಯನ್ನ ಮಾಡಿ ಅರಮನೆಗೆ ಸ್ವಾಗತಿಸಲಾಗ್ತದೆ. ಸಾಂಪ್ರದಾಯಿಕ ಪೂಜೆಯ ನಂತರ ಎಲ್ಲ ಆನೆಗಳು ಸಹ ಅಲ್ಲಿಂದ ಅರಮನೆಗೆ ತೆರಳ್ತವೆ. ಅರಮನೆಯಲ್ಲಿ ಈಗಾಗಲೇ ಆನೆಗಳ ವಾಸ್ತವ್ಯಕ್ಕೆ ಮತ್ತೆ ಅದರ ಜೊತೆಗೆ ಬಂದಿರುವಂತಹ ಮಾವಾ ಕಾವುತರು ಕಾವಾಡಿಗಳು, ಮಾವುತರು ಮತ್ತೆ ಅವರ ಕುಟುಂಬದವರು ಇವರೆಲ್ಲರಿಗೂ ಸಹ ಅಲ್ಲಿ ತಾತ್ಕಾಲಿಕವಾದಂತಹ ಶೆಡ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಆ ಶೆಡ್ಗಳಲ್ಲಿ ಅವರೆಲ್ಲರೂ ಸಹ ವಾಸ್ತವ್ಯವನ್ನು ಹೂಡ್ತಾರೆ. ಈಗಾಗಲೇ ಮೈಸೂರಿನಲ್ಲಿ Dasara ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಲರವ ಆರಂಭವಾಗಿದೆ. ಗಜಪಡೆ, ಯಾಕಂದರೆ ದಸರೆಯ ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ಜಂಬೂ ಸವಾರಿ. ಆ ಜಂಬೂ ಸವಾರಿಯಲ್ಲಿ ಭಾಗವಹಿಸುವಂತಹ ಮೊದಲ ಹಂತದ ಒಂಬತ್ತು ಆನೆಗಳು ಈಗಾಗಲೇ ಮೈಸೂರಿಗೆ ಆಗಮಿಸಿದವೆ. ಉಳಿದಂಥ ಐದು ಆನೆಗಳು ಸಹ ಆದಷ್ಟು ಬೇಗ ಈ ಒಂಬತ್ತು ಆನೆಗಳನ್ನು ಸೇರ್ಕೊಳ್ತವೆ ಅಂತ ಮಾತಾಡಿದರೆ, ಹೀಗಾಗಿ ಗಜಪಡೆಗೆ ತಾಲೀಮು ಸೇರಿದಂತೆ ಎಲ್ಲವೂ ಸಹ ನಾಳೆಯಿಂದ ಆರಂಭವಾಗಲಿದೆ. ಅರಣ್ಯ ಭವನದಿಂದ ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.